ಇದುವೇ ಮಹಾರಣ್ಯಪುರ. ಮಹಾರಣ್ಯಪುರದ ಅಧಿಕಾರಿ ಕೌಮಾಸುರ ಎನ್ನುವ ಹಾಗೆ ಆತನ ಪ್ರೀತಿಯ ತಂಗಿ ಹೆಸರು ಮಹಿದಾನವಿ ಎನ್ನುವ ಹಾಗೆ ಎಲ್ಲವರು ಕೊಂಡಾಡುತ್ತಾ ಇದ್ದಾರೆ.
ಹ್ಮ್. ಯಾರು? ಓಹೋ ಓಹೋ.
ಎಂದಿನಂತೆ ಆರಾಧ್ಯ ದೇವರನ್ನ ಪೂಜಿಸಿದೆ, ಪ್ರಸಾದವನ್ನ ಸ್ವೀಕರಿಸಿದೆ, ನಮ್ಮವರನ್ನೆಲ್ಲ ಒಗ್ಗೂಡಿಸಿಕೊಂಡೆ.
ಹ್ಮ್. ಆ. ಹ್ಮ್.
ನೇರವಾಗಿ ಒಂದಡಿಯಲ್ಲಿ ಒಂದು ಸೇರಿದ್ದೇನೆ.
ಆ ಆ.
ಬರುವರ ಕಾರಣ ಏನು?
ಏನು?
ಪ್ರತಿನಿತ್ಯ ಮಾಡುವಂತಹ ಕಾರ್ಯ, ನಮ್ಮವರನ್ನೆಲ್ಲ ಒಗ್ಗೂಡಿಸಿಕೊಳ್ಳುವುದು, ನೇರವಾಗಿ ಹೋಗುವುದು.
ಯಾವುದು? ಆ. ಎಲ್ಲಿಗೆ?
ಎಲ್ಲಿಗೆ?
ಹ್ಮ್.
ಮೃಗಬೇಟೆಯನ್ನಾಡುವುದಕ್ಕಾಗಿ ಹೋಗುವುದು ಮಾತ್ರವೇ ಅಲ್ಲವೇ ಅಲ್ಲ, ಸಿಕ್ಕ ಸಿಕ್ಕ ಪ್ರಾಣಿಗಳನ್ನ ತಿಂದು ಮುಗಿಸುವುದು, ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದು.
ಆ ಆ. ಮತ್ತೆ? ಹ್ಮ್. ಹ್ಮ್. ಆ ಆ.
ಈ ದಿನವೂ ಕೂಡ ಹಾಗೆ ಮೃಗಬೇಟೆಯನ್ನ ಆಡಬೇಕು ಎನ್ನುವ ಹಾಗೆ ಆಸೆಯನ್ನು ಹೊತ್ತಂತ ನಾನು ಮಾಡಿರುವಂತಹ ಕಾರ್ಯ ನೇರವಾಗಿ ಅಣ್ಣನಲ್ಲಿ ಹೊರಗಾಗಿ ಹೋದೆ.
ಆ. ಏನು? ಆ.
ಅಣ್ಣನಲ್ಲಿ ಆಡಿರುವಂತಹ ಮಾತು ಹೀಗೆ: ಅಣ್ಣಯ್ಯ, ಮೃಗಬೇಟೆಯನ್ನಾಡಿ ಬರ್ತೇನೆ, ಅನುಮತಿಯನ್ನು ನೀಡುವೆನ್ನುವ ಹಾಗೆ ಸಂತೋಷದಿಂದ ಅನುಮತಿಯನ್ನು ನೀಡಿದವ ನಮ್ಮ ಅಣ್ಣ.
ಏನು? ಹ್ಮ್. ಆ. ಆ. ಹ್ಮ್.
ಅಣ್ಣನಿಂದ ಅನುಮತಿಯನ್ನು ಪಡೆದುಕೊಂಡ ಹಾಗಾಯಿತು.
ಆ.
ಮತ್ತ್ಯಾಕೆ ತಡ ಸ್ವಾಮಿ?
ಅಲ್ಲವಾ?
ನಿಂತು ಕಾಲಹರಣ ಅಲ್ಲ, ಸಕಲ ಸಿದ್ಧತೆಗೆ ಹೋಗಬೇಕಾದದ್ದು ಮೃಗಬೇಟೆಗೆ. ಯಾಕೆ ನಮ್ಮದ್ದು ಮೃಗಬೇಟೆ ಅಲ್ವಾ?
ಒಳ್ಳೆ ಮೃಗವೇಟೆ
ಅಣ್ಣನಿಂದ ಅನುಮತಿಯನ್ನು ಪಡೆದೆ ನೇರವಾಗಿ ಹೊರಟು ಬಂದೆ.
ಆ. ಆ.
ಬರುತ್ತಾ ಇರುವಂತಹ ಸಂದರ್ಭದಲ್ಲಿ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನ ತಿಂದು ಮುಗಿಸಿದ.
ಒಂದು ಪ್ರಾಣಿಯ ಬಿಡಲಿಲ್ವಾ?
ಕಣ್ಣಿಗೆ ಕಾಣಿಸಿದ್ದನ್ನ ಒಂದೊಂದು ಬಿಟ್ಟ ಉಳಿಯುವ ಮಹಿದಾನವಿಯಲ್ಲ.
ಹ್ಮ್. ಆ.
ಆದ್ರೆ ಏನು ಮಾಡುವುದು ಸ್ವಾಮಿ?
ಏನು?
ಇಷ್ಟರವರೆಗೆ ಉಪದ್ರ ಇರಲಿಲ್ಲ.
ಉಪದ್ರವ?
ಹೌದಪ್ಪ, ಉಪದ್ರ ಪ್ರಾರಂಭ ಆದದ್ದೇ ಈಗ.
ಯಾಕೆ? ಯಾಕೆ ಉಪದ್ರವ?
ಯಾಕೆ ಗೊತ್ತುಂಟು ನಿಮಗೆ? ಹೊಟ್ಟೆ ತುಂಬಿತ್ತು, ನಿತ್ಯ ಬರ್ಲಿಕ್ಕೆ ಪ್ರಾರಂಭ ಆಗುತ್ತಾ ಉಂಟು ಅಲ್ವಾ?
ಆ. ಅದನ್ನು. ಹ್ಮ್.
ನಿತ್ಯ ಬರ್ತಾ ಉಂಟು ಅಂತ ಆದ್ರೆ ಏನು ಮಾಡ್ಲಿ?
ಹ್ಮ್. ಅಲ್ಲೇ ಮಲ್ಕೊಳ್ಳಿ, ಅಲ್ಲೇ.
ಎಲ್ಲಿ? ಇಲ್ಲಯ್ಯ, ಎಲ್ಲಿ ಇಲ್ಲಿ ಮಲಗುವುದಕ್ಕೆ ಜನವ ನಾವು, ನಮಗೆ ಮಲಗುವುದಕ್ಕೆ ವ್ಯವಸ್ಥೆ ಇಲ್ವ?
ಹ್ಮ್. ಅಲ್ವಾ? ಉಂಟಾ?
ವ್ಯವಸ್ಥೆ ಉಂಟು ಸ್ವಾಮಿ.
ಹ್ಮ್.
ಬರುವಂತ ಸಂದರ್ಭದಲ್ಲಿ ಮಾರ್ಗದಲ್ಲಿ ಒಂದು ಬಂಡೆಯನ್ನು ಕಂಡು ಬಂದವಳು ಈ ಮಹಿದಾನವಿ.
ಆ. ಆ. ಹ್ಮ್.
ಈಗ ಮಾಡುವಂತ ಕಾರ್ಯ ಏನು ಬಲ್ಲಿನ?
ಏನು?
ನೇರವಾಗಿ ಹೋಗುತ್ತಾರೆ ಬಂಡೆಗೆ ನನ್ನ ಮಂಡೆಯನ್ನ ಇಟ್ಟು ಸ್ವಲ್ಪ ಹೊತ್ತು ವಿಶ್ರಾಂತಿ, ನೇರವಾಗಿ ಬಂಡೆಯನ್ನು.
ಹ್ಮ್.
ಏನಿದು ಆಶ್ಚರ್ಯ!
ಏನಾಯ್ತು?
ವಿಶ್ರಾಂತಿಯನ್ನು ಪಡೆಯಬೇಕೆನ್ನುವ ಕಾರಣಕ್ಕಾಗಿ ಈ ಮಾರ್ಗವನ್ನು ಹಿಡಿದು ಉನ್ನತಿ ಉನ್ನತಿಯನ್ನ ಸತ್ಯ ಬರುತ್ತಾ ಇರುವಂತಹ ಸಂದರ್ಭ ಒಮ್ಮಿಂದ ಒಮ್ಮೆಲೆ ಮಿಂಚು ಮಿಂಚಿತೋ, ಗುಡುಗು ಗುಡುಗಿತೋ ಎನ್ನುವ ಹಾಗೆ ಭಾಸವಾಗುತ್ತಾ ಉಂಟಲ್ಲ.
ಹ್ಮ್. ಆ. ಹ್ಮ್. ಆ. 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 ಹೇಗೆ ಮಳೆ ಬರ್ತದ ಅಲ್ಲವಾ?
ಏನು ಮಳೆ ಬರುವ ಸೂಚನೆಯಾ? ಅಲ್ವೇ ಅಲ್ಲ.
ಮತ್ತೆ ಯಾಕೆ?
ಯಾಕೆ ಹೀಗೆ? ಕಾರಣವುಂಟು ಸ್ವಾಮಿ.
ಏನು?
ಆ ಕಡೆಯಲ್ಲಿ ನೋಡಿದ್ರ ಒಂದು ಬಂಡೆಯ ಮೇಲೆ ಗಡ್ಡ ಬಿಟ್ಟಂತ ಮುನಿಪೋತ್ತಮರವರು ಕುಳಿತುಕೊಂಡಿದ್ದಾರೆ.
ಏನಾಯ್ತು? ಹಾ,
ಅವರನ್ನ ಕಂಡಾಗ ಅವರ ರೂಪ ಸೌಂದರ್ಯವನ್ನು ನೋಡಿದ ಕ್ಷಣವೇ ಮಿಂಚು ಮಿಂಚಿದಂತ ಅನುಭವ ನನ್ನ ಪಾಲಿಗಾಯಿತು.
ಮಿಂಚಿದ ಅನುಭವ.
ಹೌದು. ಯಾಕೆ ಗೊತ್ತುಂಟು ನಿಮಗೆ?
ಯಾಕೆ?
ಅವರು ಕಾಣುವುದಕ್ಕೆ ಹೇಗಿದ್ದಾರೆ ಗೊತ್ತುಂಟಾ?
ನಾನು ನೋಡ್ಲಿಲ್ಲಲ್ಲ.
ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ, ಕಂಡದ್ದು ನಾನಲ್ವಿ.
ಹೌದು.
ಅವರು ಹೇಗಿದ್ದಾರೆ ಎಂದಾಗಿ ಹೇಳ್ತೇನೆ, ಸರಿಯಾಗಿ ಕೇಳಿಸಿಕೊಳ್ಳಬೇಕು.
ಆದೀತು ಆದೀತು, ಹೇಳು.
ಒಮ್ಮೆ ಮಾತ್ರ ಹೇಳುವುದು. ಹೇಳುವುದಾ? ಅಬ್ಬಬ್ಬಾ, ಅಲ್ಲವೇ ಅವರ ಗಡ್ಡ, ಅವರ ತುಟಿ, ಅವರ ಮೀಸೆ, ಅವರ ಮೂಗು, ಅವರ ಕಣ್ಣು, ಅವರ ಹುಬ್ಬು, ಅವರ ಹಣೆ, ಬಾಯಿ ನೋಡಿ ಸ್ವಾಮಿ, ಬಾಯಿ ಬಾಯಿ ಉಂಟು, ಬಾಯಿಗೇನು ಆಗ್ಲಿಲ್ಲ.
ಹಾ, ಬಾಯಿಲ್ವಾ? ಮತ್ತೆ ಹಾ,
ಮಣ ಮಠ ಮಂತ್ರ ಹೌದು.
ತಪಸ್ಸನ್ನು ಆಚರಿಸ್ತಾ ಇದ್ದಾರೆ.
ಅಬ್ಬಬ್ಬಾ, ಅಲ್ಲರೇ ನನಗ್ಯಾಕೆ ಹೀಗಾಗುವುದು?
ಏನಾಯಿತು?
ಇವರನ್ನ ಕಂಡದ್ದು ಇವುದಂತಾದ್ರೆ ನಿಂತಲ್ಲಿ ನಿಂತುಕೊಳ್ಳಿಕ್ಕೆ ಆಗುವುದಿಲ್ಲ, ಕುಳಿತುಕೊಳ್ಳಿಕ್ಕೂ ಆಗುವುದಿಲ್ಲ, ಮಲಗುವುದಕ್ಕೆ ಸಮಯ ಇದು ಸರಿಯಾದುದಲ್ಲ.
ಸ್ವಲ್ಪ ಕೂತ್ಕೊಳ್ಳಿ, ಸ್ವಲ್ಪ ಮಲ್ಕೊಳ್ಳಿ. ಹಾ
ಮಾತ್ರವೇ ಎಲ್ಲ ಸ್ವಾಮಿ, ಇವರನ್ನ ಕಂಡದ್ದು ಇರುವುದಂತಾದ್ರೆ ಒಮ್ಮೆಗೆ ಮೈಯೆಲ್ಲ ಬಿಸಿ ಆಗುವುದು, ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನೋಡುವಾಗ ಮತ್ತೆ ಪುನಃ ತಣ್ಣಗಾಗುವುದು.
ಹಾ, ಆಮೇಲೆ ಹೋಯ್ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ.
ಹಾ, ಯಾಕೆ?
ನಮ್ಮ ಪಕ್ಕದ ಮನೆ ಅಜ್ಜಿಗೆ ಹಾಗೆ ಆಗಿತ್ತು.
ಏನಾದದ್ದು?
ಒಮ್ಮೆ ಬಿಸಿ ಆಯ್ತು, ಆಮೇಲೆ ತಂಪಾಯ್ತು, ಆಮೇಲೆ ಬಿಸಿ ಆಗ್ಲೇ ಇಲ್ಲ.
ಹಾ ಹಾ, ಕೊನೆಗೇನು ಮಾಡಿದ್ರಿ?
ಊರವರೆಲ್ಲ ಸೇರಿ ಸೇರಿ ಕಟ್ಟಿಗೆ ಮೇಲೆ ಮಲಗಿಸಿ ಬಿಸಿ ಮಾಡಿದ್ವಿ.
ಯಾರಿಗಾದದ್ದು?
ನಮ್ಮ ಪಕ್ಕದ ಮನೆ ಅಜ್ಜಿ.
ಪಕ್ಕದಲ್ಲಿ ಇರುವವರು ನಿಮ್ಗೆ ಬರ್ಬೇಕಿತ್ತಲ್ಲ ಕಾಯಿಲೆ, ನಮಗೆ ಯಾಕೆ ಬರ್ತದೆ?
ಹೇಳಲಿಕ್ಕಾಗುದಿಲ್ಲ.
ಆಗಲ್ಲ. ಇದಕ್ಕೆಲ್ಲ ಕಾರಣ ಆ ಮಾರ.
ಯಾರಿಗೆ ಮಾರ?
ಎಷ್ಟಕ್ಕೆ ಅದಲ್ಲ ಸ್ವಾಮಿ, ಮನ್ಮಥ ಪಂಚ ಶರಗಳನ್ನ ಒಮ್ಮಿಂದ ಒಮ್ಮೆಲೆ ನನ್ನತ್ತ ಹೆಸರಂತ ಅನುಭವ ಎನ್ನುವುದು ನನ್ನ ಪಾಲಿಗಾಗುತ್ತಾ ಉಂಟಲ್ಲ.
ಹಾ ಹಾ, ಯಾಕೆ ಯಾಕೆ ಏನು?
ಯಾಕೆ ಹೀಗೆ? ಯಾಕಿರಬಹುದು? ಏನು ಇದರ ಗುಟ್ಟು? ಆಹಾ, ಸುಂದರವಾದಂತ ಮುಖವನ್ನು ನೋಡಿದ ಕ್ಷಣವೇ ಮನಸೋತವಳು ನಾನು. ನನ್ನ ಮದುವೆ ಆಗ್ತೀರಾ?
ಯಾರು ಅವ್ರು ಬೇಕಾ? ನಾನು ನಮ್ಗಿಬ್ಬರಿಗೂ ಮದುವೆ ಆಗಿದೆ ಆಗಿದೆ ಆಗಿದೆ.
ಯಾರಾದ್ರೂ ಅದು ಮದುವೆ ನಮಗೆ ತೊಂದರೆ ಇಲ್ಲ, ಒಂದು ಮನಸ್ಸು ಮಾಡಿ
ನಿಮಗ್ ತೊಂದರೆ ಇಲ್ಲ, ನನಗ್ ಮನಸ್ಸಿಲ್ಲ. ಮಾಡುವುದಲ್ಲ,
ಹಾಗಾದ್ರೆ ಮೂಡಿಸಿ
ಹಾಗೆಲ್ಲ ಮೂಡಿಸುವುದಕ್ಕೆ ಆಗುವುದಿಲ್ಲ.
ಆಗುದಿಲ್ಲ, ಆಗುದಿಲ್ಲ.
ನಮಗ್ ಬೇಡ.
ನಿಮ್ಮ ಇಷ್ಟು ಚಂದದ ಹೆಣ್ಣು ನಿಮ್ಮಲ್ಲಿಯೇ ಬಂದು ಕೇಳುವಾಗ ಏನು ಆಗುದಿಲ್ವಾ? ನಿಮ್ಮನ್ನೆಲ್ಲ ಮದುವೆ ಆಗ್ಲಿಕ್ಕೆ ಬಂದವಳು ನಾನಲ್ಲ.
ಬಂದ್ರು ಬೇಡ.
ನಾನು ಮದುವೆಯಾಗಬೇಕು ಅಂತಾದ್ರೆ ಯೋಗ್ಯತಾವಂತರಸನಾಗಬೇಕು.
ಹಾ, ಯಾರು?
ಅದು ಯಾರು? ಆ ಕಡೆಗೆ ನೋಡಿದ್ರ ಗಟ್ಟ ಬಿಟ್ಟಂತ ಮುನಿಪೋತ್ತಮರನ್ನ ಕಾಣುವಾಗ ಅವರ ಕೈ ಹಿಡಿದು ಸಂತೋಷದಿಂದ ಸುಖ ಜೀವನವನ್ನು ಸಾಗಿಸಬೇಕು ಎನ್ನುವ ಹಾಗೆ ಆಸೆಯನ್ನು ಹೊತ್ತುಕೊಂಡವಳು ನಾನು.
ಹಾ,
ಹೋಗಿ ಮಾತನಾಡಿಸುವುದಾ?
ಹಾ, ಮಾತಾಡ್ಸಿ ಮಾತಾಡ್ಸಿ.
ಆಹಾ, ನೀವೇನು ಹೇಳ್ತೀರಾ? ಮಾತಾಡಿಸಿ ಮಾತಾಡಿಸಿ ಎನ್ನುವ ಹಾಗೆ ಪೆಟ್ಟು ಬಿದ್ರೆ ಬೀಳುವುದು ನಮಗಲ್ವೇ?
ಪೆಟ್ಟು ಬಿದ್ರು ಅಡ್ಡಿಲ್ಲ, ಮಾತಾಡ್ಸಿ ಮಾತಾಡ್ಸಿ ಮಾತಾಡ್ಸಿದ್ರೆ
ಅದನ್ನು ನೋಡ್ಬೇಕಂತ ಆಸೆ ಉಂಟಲ್ಲ.
ಹಾಗಲ್ಲ, ಮಾತನಾಡಿಸುವುದು ಮಾತನಾಡಿಸುವುದೇ.
ಹಾ,
ಮಾತನಾಡಿಸುವ ಮುಂಚಿತವಾಗಿ ನನ್ನ ಕುರಿತಾಗಿ ನಾನು ಸ್ವಲ್ಪ ಯೋಚನೆ ಮಾಡಿಕೊಳ್ಳಬೇಕು.
ಏನಾಯ್ತು ಏನಾಯ್ತು?
ಸ್ವಾಮಿ, ನಾನು ಕಾಣುವುದಕ್ಕೆ ಹೇಗಿದ್ದೇನೆ?
ನಿಮ್ಮನ್ನು ಕಾರಣ ನೋಡಿದ್ರೆ ಭಯ ಆಗ್ತದೆ.
ಯಾಕೆ?
ಕೆಂಪು ಕಣ್ಣು, ಕೋರೆ ದಾಡೆ, ಬಿಟ್ಟ ಮಂಡಿ, ಭೀಕರಾಕೃತಿ, ದಡುತಿ ದೇಹ, ಘೋರ ರೂಪ.
ಹಾ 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 ಹ್ಮ್ ಮುಗಿತಾ? ಸತ್ಯ ಹೇಳಿ ಸ್ವಾಮಿ, ಈ ವರ್ಷ ತಿರುಗಾಟದಲ್ಲಿ ನನ್ನ ಮೇಲೆ ಏನಾದರೂ ಹೊಟ್ಟೆ ಕಿಚ್ಚುಂಟ ನಿಮಗೆ?
ಏನು ಇಲ್ಲಪ್ಪ, ಸತ್ಯ ಹೇಳಿ.
ಮತ್ತ್ಯಾಕೆ ಸುಳ್ಳು ಹೇಳುವುದು? ನಾನು ಕಾಣುವುದಕ್ಕೆ ಹಾಗಿದ್ದೇನಾ?
ಹೌದು, ಇಲ್ಲವೇ ಇಲ್ಲ.
ಇಷ್ಟು ಚಂದ ಇದ್ದೇನೆ. ಬೇಕಾದ್ರೆ ನೀವೇ ಪರೀಕ್ಷೆ ಮಾಡಿ ನೋಡಿ.
ಏನು?
ನನ್ನಷ್ಟು ಚಂದದ ಹೆಣ್ಣು ಮಕ್ಕಳು ಇಲ್ಲಿ ಯಾರಾದ್ರೂ ಇದ್ರೆ ನೀವು ತೋರಿಸಿ ನೋಡಿ.
ಹಾ, ಇಲ್ಲಿದ್ದವರೆಲ್ಲ ಚಂದ ಇದ್ದಾರೆ, ನೀವೇ ಚಂದ ಇಲ್ಲ.
ನನ್ನಷ್ಟು ಚಂದದವರು ಯಾರು ಇರ್ಲಿಕ್ಕಿಲ್ಲ ಎನ್ನುವಲ್ಲಿಗೆ ನಿಮ್ಮ ಮಾತನ್ನು ಒಪ್ಪಿಕೊಳ್ಳಲು ನಾನಲ್ಲ. ಒಮ್ಮೆ ನನ್ನ ಮುಖವನ್ನು ನಾನೇ ನೋಡಿಕೊಳ್ಳಲೇ?
ಪರೀಕ್ಷೆ ಉಂಟಾ?
ಹೌದು, ಬೇಡವೇ ಬೇಡ.
ಕನ್ನಡಿ ಬೇಕಾ?
ಉಂಟಲ್ಲ ಕೈ, ಕೈಯೇ ಕೈಗನ್ನಡಿ. ಒಮ್ಮೆ ನನ್ನ ಕೈಯಿಂದ ನನ್ನ ಮುಖವನ್ನು ನಾನೇ ನೋಡಿಕೊಳ್ಳಲೇ?
ನೋಡಿ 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 ನೋಡಿ,
ನೋಡ್ತೇನೆ ನೋಡ್ತೇನೆ. ಈ ಮುಖ ಯಾರದ್ದು?
ನಿಮ್ಮದೇ ನಿಮ್ಮದೇ.
ನನ್ನದ್ದೆಯ? ನೀವ್ ಹೇಳುವುದಲ್ಲ ಸತ್ಯವಾ?
ಸತ್ಯವು ಸತ್ಯವು.
ಇದ್ದರೂ ಇರಬಹುದು ಸ್ವಾಮಿ, ಅದು ನನಗೆ ಯಾಕೆ ಗೊತ್ತಾಗ್ಲಿಲ್ಲ?
ಯಾಕೆ ಯಾಕೆ?
ಕಾರಣ ಹೀಗೆ, ಕೆಲವೊಂದು ಹೆಣ್ಣು ಮಕ್ಕಳಿಗೆ ಅಭ್ಯಾಸ ಇರ್ತದೆ, ದಿನಕ್ಕೆ 25 ಬಾರಿ ಅವರ ಮುಖವನ್ನು ಅವರೇ ನೋಡಿಕೊಳ್ಳುವುದು
ಯಾವುದು? ಆದ್ರೂ ಸಾಕಾಗುವುದಿಲ್ಲ, ಮತ್ತೆ ಮತ್ತೆ ನೋಡಿ
ಅಲ್ವಾ? ಆದ್ರೆ ನಾನು ಮಾತ್ರ ಹಾಗಲ್ಲ. ಅಂದಿನಿಂದ ಇಂದಿನವರೆಗೂ ನನ್ನ ಮುಖವನ್ನು ನಾನು ನೋಡಿಕೊಂಡವಳಲ್ಲ ಎನ್ನುವರೆಗೆ ನನ್ನ ರೂಪ ಹೀಗುಂಟಿರುವ ಹಾಗೆ ನನಗೆ ಗೊತ್ತಾಗ್ಲಿಲ್ಲ.
ಹಾ,
ಒಮ್ಮೆ ಎಲ್ಲಿಯಾದ್ರೂ ಇದೇ ರೂಪದಲ್ಲಿ ಮಾತನಾಡಿಸಿದ್ರೆ ಹೋಗಬಾರದು.
ಓಡಿ ಹೋಗ್ತಾರೆ.
ಪ್ರೀತಿಯಿಂದ ನನ್ನಲ್ಲಿವರೆಗಾಗಿ ಬರಬೇಕು, ಅಪ್ಪಿ ಮುದ್ದಾಡಬೇಕು.
ಹಾ ಹಾ, ಏನ್ ಮಾಡಿ ಏನ್ ಮಾಡಿ?
ಅಂತಾದ್ರೆ ಏನ್ ಮಾಡ್ಲಿ ಏನ್ ಮಾಡ್ಲಿ? ಹಾ ಹಾ, ಉಂಟಲ್ಲ ಒಂದು ಮಾರ್ಗ ಮಾಡಿ ನನ್ನಂತೆ ಸೆಳೆದುಕೊಂಡು ಅಪ್ಪಿ ಮುದ್ದಾಡಬೇಕು.
ಹಾ ಹಾ, ಏನ್ ಮಾಡಿ?
ಅಂತಾದ್ರೆ ಏನು ಮಾಡ್ಲಿ? ಹಾ ಹಾ, ಉಂಟಲ್ಲ ಒಂದು ಮಾರ್ಗ. ನಾನೇನು ಸಾಮಾನ್ಯದವಳ ಮಹಾಮಾಯಾವಿ ಇದ್ದೇನೆ.
ಅಂದ್ರೆ ಹಾ
ಯಾವ ಕಾಲಕ್ಕೆ ಯಾವ ವೇಷವನ್ನಾದ್ರೂ ಮಾಡುವ ಸಾಮರ್ಥ್ಯ ಈ ಮಹಿಳಾ ನಮಗೆ ಉಂಟು.
ಹಾ,
ಹಾಗಾದ್ರೆ ಇವರ ಹತ್ತಿರ ಹೋಗಿ ಮಾತನಾಡಿಸಿ ಇವರನ್ನು ನನ್ನಂತೆ ಸೆಳೆದುಕೊಳ್ಳಬೇಕು ಅಂತಾದ್ರೆ ಈ ಮಹಿಳಾ ನಮಗೆ ಹೋಗುವ ಬಗೆ ಹೇಗೆ, ಯಾವ ರೀತಿ, ಎಲ್ಲಿಂದ ಹೇಳಿದ್ರೆ ಪ್ರಯೋಜನ ಇಲ್ಲ.
ಎಂತದ್ದು? ನಾನು ಬಂದಾಗ ನನ್ನನ್ನೇ ನೋಡ್ತಾ ಇದ್ದೀರಲ್ಲ ನೀವು, ಹೌದಾ?
ನೋಡುವ ಹಾಗೆ
ನೀವಂತಲ್ಲ ಸ್ವಾಮಿ, ಎದುರುಗಡೆ ಇದ್ದವರು ನೋಡಿದ್ದೀರಾ? ಕೆಲವರೆಲ್ಲ ನೋಡ್ತಾ ಇದ್ದಾರೆ, ಬಿಟ್ಟ ಕಣ್ಣ ಬಿಟ್ಟ ಹಾಗೆ ನೋಡ್ತಾ ಇದ್ದಾರೆ.
ಕೆಲವರೆಲ್ಲ ಮಲ್ಕೊಂಡಿದ್ದಾರೆ.
ಇನ್ನು ಕೆಲವರೆಲ್ಲ ಕಳೆದ ಬಾಯಿ ಕಳೆದ ಹಾಗೆ ಉಂಟು.
ಹೌದು, ಹೆಣ್ಣು ಮಕ್ಕಳನ್ನು ನೋಡಿದ್ದಾರೆ, ನಿಮ್ಮನ್ನು ನೋಡ್ಲಿಲ್ಲ ನೋಡ್ಲಿಲ್ಲ.
ಯಾಕೆ ಹೆಣ್ಮಕ್ಳು ನೋಡ್ಲಿಲ್ವಾ? ಹಾ ಹಾ ಹಾ, ನಾನು ಆಶ್ಚರ್ಯ ಪಡೋದು ಬೇರೆನಲ್ಲ, ಅವರು ನೋಡಿದ್ರಲ್ಲಿ ತಪ್ಪಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಯಾಕೆ ಯಾಕೆ
ಯಾಕೆ ಹೇಳಿ? ನನ್ನಂತವಳನ್ನು ಇಲ್ಲಿವರೆಗೆ ನೋಡ್ಲಿಲ್ಲ, ನನ್ನನ್ನು ನೋಡ್ಲಿಲ್ಲ.
ನಿಮ್ಮನ್ನು ನೋಡಿ? ಹ್ಮ್ ಯಾರು?
ಹಾಗಂತಂದ್ರೆ ನಾನು ಯಾರು, ಎಲ್ಲಿಂದ ಬಂದವಳು?
ಹೊಸ ರೂಪ.
ಹೌದು, ಹಾ ಹಾ, ನಾನು ಬರೋದಕ್ಕಿಂತ ಮುಂಚಿತವಾಗಿ ಇದೇ ಸ್ಥಳದಿಂದ ಒಂದು ವ್ಯಕ್ತಿ ಹೋಗಿದ್ದಾನೆ.
ಈ ರೂಪ ಯಾರದ್ದು? ಎಲ್ಲಿ ಮನೆ? ಮನೆ? ಹಾ ಹಾ, ಹೌದು ಹೌದು.
ಯಾರು ಅಂತ ಗೊತ್ತುಂಟ ನಿಮ್ಗೆ?
ದುಷ್ಟ ರಕ್ಷಸಿ ಒಬ್ಬಳು ಹೋಗಿದ್ದು.
ಅವಳಿಗೆ ಯಾಕೆ ಹಾಗೆ ನೀವು?
ಏಕೆ ಏಕೆ?
ಅವಳು ಏನ್ ಮಾಡಿದಳು ನಿಮ್ಗೆ?
ನಮ್ಗೇನೋ ಮಾಡಲಿಲ್ಲ ಅಲ್ಲ, ಅವಳಿಗೆ ಭಯ ನಮಗೆ ನಮಗೆ.
ಮತ್ತೆ ಅಲ್ಲ, ಅವಳಿಗೆ ಬೈದ್ರೆ ನನಗೆ ಮನಸ್ಸಿಗೆ ಬೇಸರ ಆಗ್ತದೆ ಸ್ವಾಮಿ.
ಅವಳೆಂತ ಚಿಕ್ಕಪ್ಪನ ಮಗಳ?
ಎಂತದ ಸಂಬಂಧಿಕರು ಅಂತ ಹೇಳಿದಲ್ಲ, ಅವಳು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ನಾನೇ ಅವಳು.
ಹಾ, ಅಂದ್ರೆ ಅಂದ್ರೆ ಓ, ಇದು ವೇಷವ.
ಹೌದಪ್ಪ.
ಹೋಗುವಾಗ ವೇಷ ಮಾಡ್ತೇನೆ ಅಂತ ಹೇಳಿದ್ರು. ಇದೇ ವೇಷವ?
ಹೇಗುಂಟು ವೇಷ?
ವೇಷ ಅಡ್ಡಿಲ್ಲ, ಯಾರನ್ನು ಮೋಸ ಮಾಡ್ಲಿಕ್ಕೆ ಅಂತ ಗೊತ್ತಾಗ್ಲಿಲ್ಲ.
ಈ ವರ್ಷ ತಿರುನಾಟಕ ತೊಂದ್ರೆ ಇಲ್ಲ, ಬರೋ ವರ್ಷಕ್ಕೆ ಮತ್ತೆ ನೋಡ್ಬೇಕು, ಗೊತ್ತಿಲ್ಲ.
ಆಗ್ತದೆ ಆಗ್ತದೆ. ಹ್ಮ್ ಹ್ಮ್ ಹಾ,
ಹಾಗಲ್ಲ ಸ್ವಾಮಿ, ಈ ವೇಷವನ್ನು ಮಾಡುವುದಕ್ಕೆ ಉದ್ದೇಶ ಎಂತದ್ದು?
ಏನು
ಯಾರ್ಯಾರನ್ನ ಮೋಸ ಮಾಡ್ಬೇಕೆನ್ನುವಂತ ಉದ್ದೇಶದಿಂದಲ್ಲ, ನಮ್ಮ ಮನಸ್ಸಿನ ಆಸೆಯನ್ನು ಈಡೇರಿಸಿಕೊಳ್ಬೇಕು ಅಂತ ಉದ್ದೇಶದಿಂದ ವೇಷ ಮಾಡಿ ಬಂದದ್ದು.
ಅಂದ್ರೆ
ನಾನು ಆವಾಗಲೇ ಹೇಳಿ ಹೋಗ್ಲಿಲ್ವಾ, ಮುನಿಯನ್ನ ಕಂಡವಳಿದ್ದೇನೆ, ಅವನನ್ನು ಮೋಹಿಸಬೇಕು, ನನ್ನ ಮನಸ್ಸಿನ ವಿಚಾರವನ್ನು ಹೇಳಬೇಕು ಎನ್ನುವಂತ ಉದ್ದೇಶ.
ಏನು ಏನು? ಹಾ ಹಾ,
ನಿಮ್ಮಲ್ಲಿ ಮಾತಾಡ್ತಾ ಇದ್ದದ್ದೇ ಹೌದು ಅಂತ ಆದ್ರೆ ನಿಮಗೆ ನಾನು ಕೇಳೋದು, ಕೆಲವೆಲ್ಲ ಜಡ ವಸ್ತುಗಳು ನಿಶ್ಚಲವಾಗಿ ಅಲ್ಲೇ ಇರ್ತಾವೆ ಅಂತ.
ಕಾಲ ಏನು ಏನು? ಹೌದು ಹೌದು.
ನಾನೀಗ ನೋಡುವುದೆಂತದ್ದು, ನಾನು ಹೋಗುವಂತ ಸಂದರ್ಭದಲ್ಲಿ ಹೇಗೆ ಕುಳಿತುಕೊಂಡಿರುವಂತ ವ್ಯಕ್ತಿ ಇದ್ದಾರೆ, ಅದೇ ಸ್ಥಿತಿಯಲ್ಲಿ ಇದ್ದಾರೆ, ಜಡತೆ ನಿಶ್ಚಲದಲ್ಲಿ ಇದ್ದಾರೆ.
ಏನು ಏನು? ಹಾ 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 ಹಾ, ತಪಸ್ಸನ್ನು ಆಚರಿಸ್ತಾ ಇದ್ದಾರೆ. ಹೌದು ಹೌದು.
ಹಾಗಂತಾದ್ರೆ ಇವರು ಪ್ರಪಂಚ ಲೋಕವೇ ಇಲ್ವಾ, ಪರಿಜ್ಞಾನವಿಲ್ವಾ?
ಇಲ್ವಾ? ಇಲ್ವಾ? ಯಾವುದು ಇಲ್ಲ ಇಲ್ಲ.
ಅಲ್ಲ, ಇಲ್ಲಂತಲ್ಲ, ಉಂಟು ಸ್ವಾಮಿ.
ಹ್ಮ್.
ಯಾಕೆ? ಒಂದು ಕೈಯಲ್ಲಿ ದಂಡವನ್ನು ಹಿಡಿದಿದ್ದಾರೆ, ಇನ್ನೊಂದು ಕೈಯಲ್ಲಿ ಜಪಮಾಲೆಯನ್ನು ಹಿಡಿದಿದ್ದಾರೆ.
ಹಾ ಹಾ, ಹೌದು ಹೌದು.
ತಪಸ್ಸನ್ನು ಆಚರಿಸ್ತಾ ಇದ್ದಾರೆ ಅಂತ ಅಂದ್ರೆ ಯಾವುದೋ ಒಂದು ಕಾರಣಕ್ಕಾಗಿ ಇವರು ತಪಸ್ಸನ್ನು ಆಚರಿಸ್ತಾ ಇದ್ದಾರೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ.
ಹಾ ಹಾ, ಇರ್ಬೋದು ಇರ್ಬೋದು.
ಹಾಗಂತ ಆದ್ರೆ ಇವರನ್ನ ತಪಸ್ಸಿನಿಂದ ಎಚ್ಚರಗೊಳಿಸ್ಬೇಕು.
ಹ್ಮ್ ಹ್ಮ್. ಹೋಗಿ ಎಬ್ಬಿಸಿ ಎಬ್ಬಿಸಿ.
ನಾನ ಎಂತ ದೇವರು ನೀವು? ನಾವು ಇಷ್ಟೆಲ್ಲ ಸದ್ದು ಗದ್ದಲ ಮಾಡಿದ್ರು ಕೂಡ ಇವರು ಎಚ್ಚರ ಆಗಿಲ್ಲ ಅಂತ ಆದ್ಮೇಲೆ ನಾನು ಹೋಗಿ ಕರೆದ ಕೂಡಲೇ ಎಚ್ಚರ ಆಗುವಂತ ಸ್ಥಿತಿಯಲ್ಲಿ ಇರ್ತಾರ?
ಹ್ಮ್. ಹೇಳುವುದಿಲ್ಲ ಹೇಳುವುದಿಲ್ಲ.
ಖಂಡಿತವಾಗಿ ಇಲ್ವೇ ಇಲ್ಲ.
ಹಾಗಾದ್ರೆ ಏನ್ ಮಾಡ್ತೀವಿ?
ಹಾಗಂತಾದಲ್ಲಿ ನನ್ನ ಮನಸ್ಸಿನ ಆಸೆಯನ್ನು ಇವರಲ್ಲಿ ಹೇಳಿಕೊಳ್ಳಬೇಕು.
ಹ್ಮ್. ಹಾ ಹಾ,
ಹೇಳಿಕೊಳ್ಬೇಕು ಅಂತಾದ್ರೆ ಇವರ ತಪಸ್ಸಿನಿಂದ ಎಚ್ಚರಿಗೊಳಿಸಬೇಕು.
ಹೌದು ಹೌದು.
ನಮ್ಮಂತವ್ರಿಗೆ ಹೇಳಿಕೊಡ್ಬೇಕಾ?
ಏನ್ ಮಾಡ್ತೀವಿ?
ಹೇಳಿಕೊಡೋದೇ ಇಲ್ಲ ಸ್ವಾಮಿ.
ಆ
ಬೇರೆ ಏನು ಅಂತದಲ್ಲ, ನಮ್ಮಲ್ಲಿ ಉಂಟಲ್ಲ ಆಯುಧ.
ಯಾವುದು ಯಾವುದು?
ಒಮ್ಮೆ ಕೈ ಬಳಿಯ ಸದ್ದನ್ನ ಮಾಡಿ ಇವರ ಸಮೀಪ ಹೋಗಿ ನೋಡಿದ್ರೆ ಎಚ್ಚರ ಆಗ್ತಾರಂತ ನೋಡೋಣ.
ಹ್ಮ್. ಆದ್ರೂ ಆದ್ರೂ ಹೋಯ್ ಹೋಯ್, ಬಳೆ ಎಲ್ಲ ಪುಡಿ ಪುಡಿ ಆಯ್ತು ಬಿಟ್ರೆ ಅವರು ಹೇಳಲಿಲ್ಲ.
ಕೈ ಬಳೆಲ್ಲ ಹೊಡಿ ಮಾಡಿ ನೋಡ್ತಾರೆ.
ಹಾಗೆ ಹಾಗೆ. ಹೋಯ್ ಹೋಯ್, ಇನ್ನು ಬೇಡ ಇನ್ನು ಬೇಡ. ಒಳ್ಳೆ ಹೊಂಡ ಬಿಟ್ಟು ಬಿಟ್ರೆ ಅವರು ಹೇಳಲಿಲ್ಲ ಹೇಳಲಿಲ್ಲ.
ನಾವೆಲ್ಲ ಹಾಗೆ ತುಳಿದ್ರೆ ಮಂಡ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್.
ಇವರು ಎಚ್ಚರ ಆಗುದಿಲ್ಲ ಅಂತ ಆದ್ರ ಮೇಲೆ ನಾನು ಎಂತ ಮಾಡೋದು? ಮನೆಗೆ ಹೋಗುದಾ? ಮನೆಗೆ ಹೋದ್ರೆ ಏನಾಗ್ತದೆ?
ಏನು?
ನನ್ನ ಆಸೆ ಎಲ್ಲ ವ್ಯರ್ಥವಾಗಿ ಹೋಗ್ತದೆ.
ಹಾ,
ಇವರನ್ನು ಎಬ್ಬಿಸಬೇಕು ಅಂತ ಆದ್ರೆ ಇನ್ನೊಂದು ಉಪಾಯವನ್ನು ತಿಳಿದವನು ನಾನಿದ್ದೇನೆ. ಒಂದು ವಿಚಾರ ಕೇಳಿದ್ರು ನೀವು, ಹೆಂಗಸರಿನ ಸೀರೆಯಾಗ ಹೆಂಗಸರ ಸೀರೆ ಸೆರಗಿನ ಗಾಳಿಯನ್ನು ಸೋಕಿದ ಸಾಕಲ್ತು.
ಏನು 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 ಏನು? ಕೆಲವರೆಲ್ಲ ಹೇಳ್ತಾರೆ.
ಕೆಲವು ಗಂಡಸರೆಲ್ಲ ಎಲ್ಲೆಲ್ಲಿದ್ರು ಓಡಿ ಬರ್ತಾರೆ ಅಂತ ಅನುಭವ ಉಂಟಾ?
ಹೌದಾ ಹೌದಾ? ಹಾ, ನನಗೆ ಅನುಭವ.
ಸತ್ಯ ನಿಮ್ಮ ಅನುಭವ ಸತ್ಯ ಇಲ್ವಾ?
ಹೌದಂತೆ. ಹಾ ಹಾ, ಸತ್ಯ ಸತ್ಯ. ಹಾ ಹಾ ಹಾ,
ಕೆಲವರಿಗೆಲ್ಲ ಉಂಟು. ನಾನೊಂದು ಇವರ ಪ್ರಯೋಗ ಮಾಡಿ ನೋಡು ಅಲ್ವಾ, ಎಚ್ಚರ ಆದ್ರೂ ಆಗ್ಬೋದಲ್ಲ, ನೋಡೋಣ.
ಮಾಡಿ ಮಾಡಿ. ಹಾ, ಅಲ್ವಾ ಅಲ್ವಾ ಅಲ್ವಾ?
ಆ ಗಾಳಿ ಅವ್ರಿಗೆ ಹಾಕೋದು ಬಿಟ್ಟು ನಮ್ಗಾದ್ರೂ ಹಾಕಿ.
ನಮ್ಮ ಪ್ರಯತ್ನವೆಲ್ಲವೂ ವ್ಯರ್ಥವಾಗಿ ಹೋಯಿತು.
ಹ್ಮ್.
ಹಾಗಂತಾದಲ್ಲಿ ಇನ್ನೇನ್ ಮಾಡ್ಲಿ?
ಏನು ಇನ್ನೇನಿಲ್ಲ, ಮನೆಗೆ ಹೋಗಿ, ಮನೆಗೆ ಹೋಗಿ.
ಏನ್ ಮಾಡೋದು? ಮನೆಗೆ ಹೋಗುದಿಲ್ಲ, ಮನೆಗೆ ಹೋಗುದಿಲ್ಲ ಸ್ವಾಮಿ.
ಹಾ ಹೋಗ್ಬೇಡಿ.
ಒಂದು ಹೆಣ್ಣು ಜೀವಿ, ಅವಳ ಮನಸ್ಸಿನ ಆಸೆಯನ್ನು ಇಲ್ಲಿಗೆ ಮುಗಿಸಿ ಹೋಗ್ತಾಳೆ ಅಂತ ಆದ್ರೆ ಮುಂದೆ ಅವಳ ಜೀವನದ ಬಗ್ಗೆ ಆಲೋಚನೆ ಮಾಡಿಕೊಳ್ಬೇಕಾಗ್ತದೆ.
ಹ್ಮ್. ಹಾ
ಇನ್ನೊಂದು ವಿಚಾರವನ್ನು ಕೇಳಿದ್ದೇನೆ ಸ್ವಾಮಿ.
ಅಲ್ವಾ ಅಲ್ವಾ? ಏನು
ನಾನು ಆಲೋಚನೆ ಮಾಡಿದ ಬೇರೆನಲ್ಲ, ನಾನೊಂದು ಹಾಡಿ ಕುಣಿತ ಮಾಡುವುದೇನುವ ಹಾಗೆ ಆಲೋಚನೆ ಮಾಡಿದ್ದೇನೆ.
ಯಾವ ಯಾವ ಇಲ್ಲ, ಹೆಚ್ಚಿಲ್ಲ ಇಲ್ಲ, ಆದ್ರೂ ಅಡ್ಡಿಲ್ಲ. ಮೇಲೆ ಹೋಗಿ ಸ್ವಲ್ಪ ಹಾಡಿ ಉಂಟು, ಹೋಗಿ ಬೆಳಗ್ಗೆ ಕುಣಿತೇನೆ.
ನೀನು ಇಲ್ವಾ?
ಮೇಲೆ ಉಂಟು.
ನಮ್ಗೊತ್ತಿಲ್ಲ, ನಿಮ್ಗೊತ್ತುಂಟ?
ಹ್ಮ್.
ನಾನು ಹೇಳಿದ್ದದಲ್ಲ, ನಾವೇ ಹಾಡೋದು, ನಾವೇ ಕುಣಿತ ಮಾಡೋದು.
ಹಾ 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 ಹಾ.
ನೀವೊಂದು ವಿಚಾರವನ್ನು
ಏನು ವ್ಯವಹರಿಸುತ್ತಾ ಇದ್ದಿ, ಏನು ಮಾಡ್ತಾ ಇದ್ದಿ?
ಏನಾಯ್ತು?
ಪ್ರಜ್ಞೆ ಇದೆಯಾ ನಿನಗೆ? ತಪಸ್ಸಿನಲ್ಲಿ ಇದ್ದವನು ನಾನು. ನನ್ನ ತಪಭಂಗಕ್ಕೆ ಕಾರಣನಾದವನು ಯಾರು ಎಂದು ಈಗ ಕಣ್ಣು ತೆರೆದು ನೋಡಿದ್ರೆ ನೀನು ಶಾಪ ನಿನ್ನನ್ನು ಕೊಟ್ಟು ಮುಗಿಸಬಹುದಾಗಿತ್ತು.
ಹಾ,
ಶಾಪ ಕೊಡುವುದಕ್ಕೆ ನನ್ನ ಮನಸ್ಸು ಹಿಂಜರಿಯುತ್ತಾ ಇದೆ. ಯಾಕೆ?
ಯಾಕೆ?
ಈ ಪ್ರಪಂಚದಲ್ಲಿ ಹೆಣ್ಣಿಗೆ ಕೊಟ್ಟ ಸ್ಥಾನವೇ ಬೇರೆ, ಹೆಣ್ಣಿಗಿರುವ ಗೌರವವೇ ಬೇರೆ, ಹೆಣ್ಣನ್ನು ನೋಡುವ ನೆಲೆಯ ಹೇಗೆ?
ಹಾ,
ಎತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ ಎನ್ನುವುದರ ಅರ್ಥ ಏನು? ಎಲ್ಲಿ ಹೆಣ್ಣು ಪೂಜಿಸಲ್ಪಡ್ತಾಳೋ ಅಲ್ಲಿ ದೇವರ ಸಾಕ್ಷಾತ್ಕಾರ ಇರ್ತದೆ ಎನ್ನುವುದೇ ಈ ಮಾತಿನ ಧ್ವನಿ. ಆದ್ರೆ ನೀನು ಮಾಡುತ್ತಿರುವಂತ ಈ ಕಾರ್ಯವನ್ನು ಯೋಚಿಸಿದ್ರೆ ಇದು ನಿನ್ನಂತವಳಿಗೆ ಭೂಷಣವೋ, ಹೆಣ್ಣೇ ಆದವಳಿಗೆ ಇದು ಯೋಗ್ಯವೋ? ಯಾಕಲ್ಲ ಕೇಳು.
ಯಾಕೆ?
ದೇವರು ಪ್ರತಿಯೊಬ್ಬರಿಗೂ ಬದುಕನ್ನು ಕೊಟ್ಟಿದ್ದಾನೆ.
ಹಾ ಹಾ,
ಆದ್ರೆ ಜನ್ಮಾನುಜಾಯತೆ ಜಂತು ಕರ್ಮಾನುಜಾಯತೆ ದ್ವಿಜ. ವಿಪ್ರ ಕುಲದಲ್ಲಿ ಹುಟ್ಟಿದ ವಿಪ್ರ ಒಬ್ಬನು ಶ್ರೇಷ್ಠನಾದಂತಹ ಬ್ರಾಹ್ಮಣ. ಅವನು ಆಚರಿಸಬಹುದಾದಂತಹ ಕರ್ಮದಿಂದ ಆತ ಶೂದ್ರನಾಗ್ತಾನೆ. ಅದೇ ಶೂದ್ರನಾದವನು ಆಚರಿಸಬಹುದಾದಂತಹ ಕರ್ಮದಿಂದ ಬ್ರಾಹ್ಮಣನಾಗ್ತಾನೆ. ಬ್ರಾಹ್ಮಣ್ಯವನ್ನು ಹೊಂದುವುದಕ್ಕೆ ಸಾಧ್ಯ. ಹುಟ್ಟುತ್ತಾ ಯಾರು ಕೆಟ್ಟವರಾಗಿರುವುದಿಲ್ಲ, ಹುಟ್ಟುತ್ತಾ ಯಾರು ಒಳ್ಳೆಯವರು ಆಗಿರುವುದಿಲ್ಲ. ಹಾಗಾದ್ರೆ ಅವರಿಗೆ ಬೇಕಾದದ್ದು ಯಾವುದು? ಒಂದು ಪೋಷಣೆ, ಇನ್ನೊಂದು ಒಡನಾಟ, ಇನ್ನೊಂದು ಸಂಸ್ಕಾರ. ನಿನಗದು ಯಾವುದೂ ಆಗಲಿಲ್ಲ ಎನ್ನುವುದು ಸ್ಪಷ್ಟ. ನಿನ್ನ ವರ್ತನೆಯಿಂದಲೇ ಅರ್ಥ ಆಯ್ತು.
ಗೊತ್ತಾಯ್ತಾ? ಹೌದಾ?
ಏನು ಮಾಡೋಣ ಹೇಳು? ಎಲ್ಲವರಿಗೆ ಅಂತಂತ ಅವಕಾಶ ಸಿಗ್ತದಂತ ಹೇಳಲಿಕ್ಕೆ ಆಗುದಿಲ್ಲ. ಅವರವರ ಅದೃಷ್ಟ, ಅವರವರ ಹಣೆ ಬರ ಅಂತ ತಿಳಿಯೋಣ. ಆದ್ರೆ ನಿನ್ನ ದಾರಿ ಸರಿ ಇಲ್ಲ. ನಿನ್ನ ದಾರಿಯ ಕುರಿತು ನೀನು ಯೋಚನೆ ಮಾಡಲಿಲ್ಲ. ದಾರಿ ಎನ್ನುವುದರ ಅರ್ಥ ಏನು? ನಡೆಯುವ ಹೆದ್ದಾರಿ ಎಂಬ ಅರ್ಥ ಅಲ್ಲ, ಜೀವನಯಾನ.
ಮತ್ತೆ?
ಪ್ರತಿಯೊಬ್ಬರಿಗೂ ಬದುಕಿನ ದಾರಿ ಎನ್ನುವುದು ಬೇಕು.
ಹಾ,
ಕೇವಲ ದಾರಿಯನ್ನು ಕಂಡುಕೊಂಡರೆ ಸಾಲದು, ಆ ದಾರಿಯಲ್ಲಿ ಗುರಿ ಮುಟ್ಟುವ ಆ ಉದ್ದೇಶವನ್ನು ಇರಿಸಿಕೊಳ್ಳಬೇಕು. ನೀನು ಹಿಡಿದಂತ ಜೀವನಯಾನದ ದಾರಿ ಇದು ಸರಿಯಲ್ಲ. ತಪಸ್ವಿಯಾದಂತಹ ನನ್ನನ್ನ ಬಯಸುವುದರಲ್ಲಿ ಅರ್ಥ ಇಲ್ಲ. ಮುಟ್ಟುವುದಕ್ಕೂ ನೀನು ಅರ್ಹನಲ್ಲ. ನಾನು ಇಲ್ಲಿಂದ.
ನಾನು ಹೋಗುದಕ್ಕೆ ಬಂದ.
ಅವಳಲ್ಲ. ನೀವೇನೇ ಹೇಳಿದ್ರು ಕೂಡ ಹೋಗೋದಕ್ಕೆ ಬಂದವಳಲ್ಲ. ಯಾಕೆ ಅನ್ನುವಂತ ಪ್ರಶ್ನೆಯನ್ನು ನಾನು ಹೇಳ
ಆಗಿದೆ ಎನ್ನುವುದು ಸ್ಪಷ್ಟ.
ಯಾಕೆ ಹೇಳುದು ಕೇಳ್ತಾ ಇದ್ದೇನೆ.
ಯಾಕೆಂದ್ರೆ ಹುಚ್ಚು ಎನ್ನುವುದು ಪ್ರತಿಯೊಬ್ಬರಿಗೂ ಇರುವುದೇ. ಹುಚ್ಚಿಲ್ಲದಿದ್ದವರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಆದರೆ ಹುಚ್ಚು ಎನ್ನುವುದರ ಅರ್ಥ ಏನು? ತಲೆ ಕೆಟ್ಟಿದೆ ಎಂಬ ಅರ್ಥ ಅಲ್ಲ.
ಮತ್ತೆ
ಪ್ರತಿಯೊಬ್ಬರಿಗೂ ಒಂದೊಂದು ತೆರನಾದಂತಹ ಹುಚ್ಚು, ಒಂದೊಂದು ತೆರನಾದಂತಹ ಹವ್ಯಾಸ, ಒಂದೊಂದು ತೆರನಾದಂತಹ ಕ್ರಿಯಾಶೀಲತೆ ಅಲ್ಲವೇ? ಹಾಗೆ ನಿನ್ನ ಮನಸ್ಥಿತಿಯ ಹಾಗೆ ಇನ್ನೊಬ್ಬರದ್ದು ಇರಬೇಕಂತೂ ಇಲ್ಲ, ಇನ್ನು ನನ್ನ ಇಷ್ಟವಂತೆ ಇನ್ನೊಬ್ಬ ಇರಬೇಕಂತೂ ಇಲ್ಲ. ಲೋಕವು ಭಿನ್ನ ರುಚಿ, ದ್ವಂದ್ವಮಯವಾದಂತಹ ಪ್ರಪಂಚ, ಬದುಕುವ ಜೀವರಾಶಿಗಳು ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ತೆರನಾಗಿರ್ತದೆ. ಆದ್ರೆ ಯಾರಿಗೆ ಆಗಿರಲಿ ಹುಚ್ಚು ಎನ್ನುವುದು ಅದು ಅತಿಯಾಗಬಾರದು, ಅದು ಮಿತಿ ಮೀರಬಾರದು.
ಈಗ ನಾನು
ಮಿತಿ ಮೀರಿತು ಅಂತಾದ್ರೆ ಅದರಿಂದಲೇ ಅವರ ಅವನತಿಗೆ ಅದು ಕಾರಣವಾಗ್ತದೆ ಅನ್ನುವುದಕ್ಕೆ ನೀನೇ ದೃಷ್ಟಾಂತ ಸಾಕ್ಷಿಯಾಗಿ ಏನು ಮಾಡ್ಲಿಕ್ಕುಂಟು ನೀನು?
ನಾನಂತದ್ದು ಏನ್ ಮಾಡಿದೆ ಕೇಳುದು ನಿಮ್ಮಲ್ಲಿ. ನಾನು ಏನ್ ಮಾಡಿದೆ ಈಗಪ್ಪ? ಈಗ
ಇನ್ನೇನು ಮಾಡ್ಲಿಕ್ಕುಂಟು?
ಏನ್ ಮಾಡಿದೆ ಅಂತ ಬೇಕಲ್ಲ.
ತಪ್ಪಿನ ಅರಿವು ನಿನಗೆ ಆಗಲಿಲ್ಲ ಅಂತ ಆದ್ರೆ ನಿನ್ನ ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇಲ್ಲ ಅನ್ನುವುದೇ ಅರ್ಥ.
ನಾನೇನೋ ನಿಮ್ಮನ್ನ ಎಬ್ಬಿಸ್ಬೇಕು ಮಾತಾಡ.
ಯಾಕೆಂದ್ರೆ ಒಳ್ಳೆಯ ಸಂಸ್ಕಾರದಲ್ಲಿ ನೀನು ಬೆಳೆದವಳಲ್ಲ, ಒಳ್ಳೆಯವರ ಒಡನಾಟ ಆಗ್ಲಿಲ್ಲ ನಿನಗೆ, ಹಾಗಾಗಿ ಈ ರೀತಿ ವ್ಯವಹರಿಸುತ್ತಾ ಇದ್ದಿ.
ಹಾ,
ಬಿಡು, ದೇವರು ಪ್ರತಿಯೊಬ್ಬರಿಗೂ ಪ್ರಾಣವನ್ನು ಕೊಟ್ಟಿದ್ದಾನೆ. ಪ್ರಾಣಿಗಳಿಗೂ ದೇವರು ತಲೆಯನ್ನೇ ಮುಂದೆ ಕೊಟ್ಟ, ಹಾಗೆ ಮನುಷ್ಯರಿಗೆ ತಲೆಯನ್ನು ಮೇಲೆ ಇಟ್ಟ.
ಯಾಕೆ
ಏನದರ ಅರ್ಥ? ಪ್ರಾಣಿಗಳಿಗೆ ತಲೆ ಮುಂದೆ ಇರುವುದು ಅದು ಪ್ರಗತಿಶೀಲವಾದದ್ದು, ಮನುಷ್ಯರಿಗೆ ತಲೆ ಮೇಲೆ ಇಟ್ಟ ಅದು ಪರೋನ್ನತಿಶೀಲವಾದದ್ದು.
ಯಾಕೆ?
ಮನುಷ್ಯ ಜ್ಞಾನಿ, ಮನುಷ್ಯ ಬುದ್ಧಿಜೀವಿ, ಮನುಷ್ಯ ವಿವೇಕಿ. ಹಾಗೆ ಯಾವುದು ಮಾಡಿದ್ರು ಸರಿ, ಯಾವುದು ಮಾಡಿದ್ರು ತಪ್ಪು ಎನ್ನುವಂತ ಯೋಚಿಸುವ ಶಕ್ತಿ ಅದು ಮನುಷ್ಯನಲ್ಲಿದೆ.
ಹಾ,
ಹಾಗಾಗಿ ಜನ್ಮ ಜನ್ಮಗಳಲ್ಲಿ ಶ್ರೇಷ್ಠವಾದದ್ದು ಮಾನವ ಜನ್ಮ ಅಂತ ಆಡಿದ್ರು. ನೀನು ಅದನ್ನು ಎಷ್ಟರ ಮಟ್ಟಿಗೆ ಅದು ಇಟ್ಟುಕೊಂಡಿದ್ದೀಯೋ ಇಲ್ಲೋ ನನಗೆ ಗೊತ್ತಿಲ್ಲ, ನನಗದು ಅಗತ್ಯ ಇಲ್ಲ. ನಿನ್ನ ಕುರಿತಾದಂಥ ಲಕ್ಷ್ಯ ನನಗೆ ಯಾಕೆ? ನೀನೇ ನನ್ನ ಸಂತಾನದವಳ, ಅದು ನನಗೆ ಬೇಕಾಗಿಯೂ ಇಲ್ಲ. ಬಿಡು. ತಪಸ್ಸಿನಲ್ಲಿದ್ದಂತ ನನ್ನ ತಪಭಂಗ ಮಾಡಿದ್ರೆ ಅದರ ಪರಿಣಾಮ ಕೆಟ್ಟದನ್ನು ಅನುಭವಿಸಬೇಕಾದೀತು.
ಹೌದಾ?
ಆ ವ್ಯಕ್ತಿಗಳು ಐಕ್ಯರಾಗಿದ್ದಾರೆ.
ಆಲೋಚನೆ ಮಾಡಿಕೊಂಡೆ ನಾನು.
ನನ್ನ ತಪಸ್ಸಿನ ಉದ್ದೇಶವೂ ಅದೇ. ಆ ಮಹಾತಾಯಿಯನ್ನು ಒಲಿಸಿಕೊಳ್ಳುವ ಉದ್ದೇಶವೇ ನನ್ನ ಸುದೀರ್ಘವಾದಂತಹ ತಪಸ್ಸು. ಹಾಗಾಗಿ ಸಂಸಾರದ ಸುಖವನ್ನು ತ್ಯಜಿಸಿ ಅದು ಬೇಡ ಎಂದೇ ಸನ್ಯಾಸದ ದೀಕ್ಷೆಯನ್ನು ಕೈಗೊಂಡವರಿದ್ದೇನೆ ನಾನು. ಆ ಅಂಬಿಕೆಯನ್ನು ಒಲಿಸಿಕೊಳ್ಳುವ ಉದ್ದೇಶ ಭೂಮಿಯ ಭಾರವನ್ನು ಇರುವುದಕ್ಕೆ ಬೇಕಾಗಿ ದುಷ್ಟರ ಸಂಹಾರ ಆಕೆಯಿಂದಲೇ ಆಗಬೇಕು, ಶರಣರ ಸಂರಕ್ಷಣೆ ಆಗಬೇಕು, ಅದುವೇ ನನ್ನ ಮುಖ್ಯ ಗುರಿ.
ಹೌದಾ?
ಆ ಏನು?
ಎಲ್ಲವನ್ನು ಕೇಳಿಕೊಂಡೆ ನಾನು. ಇಲ್ಲಿವರೆಗೆ ಬಂದು ಹೆಣ್ಣಾಗಿರುವಂತ ನಾನು ನೀವೇನೇ ಹೇಳಿದ್ರು ಸುಮ್ಮನಿದ್ದೆ ಯಾಕೆ?
ಆ ಆ
ನನ್ನ ಮನಸ್ಸಿನ ಆಸೆಯನ್ನು ಈಡೇರಿಸಿಕೊಳ್ಬೇಕಿರುವಂತ ಉದ್ದೇಶದಿಂದ ನಾನು ಲೋಕವನ್ನು ಹಾಳು ಮಾಡಬೇಕು ಎನ್ನುವ ಹಾಗೆ ಹೇಳಲಿಲ್ಲ.
ಆ ಮತ್ತೆ
ನನ್ನ ಮನಸ್ಸಿನ ಆಸೆ ಈಡೇರಿಸಬೇಕೆನ್ನುವಂತ ಉದ್ದೇಶವನ್ನು ಹೊತ್ತಿರುವಂತ ನಾನು ತಪಸ್ಸಿನಿಂದ ನಿಮ್ಮನ್ನ ಎಚ್ಚರಗೊಳಿಸಿದವಳಿದ್ದೇನೆ.
ಅದೇ ಹೇಳಿದ್ದು, ಬೆಂಕಿ ಕೆಂಡದು ಅರಿತು ಮುಟ್ಟು ಸುಡ್ತದೆ, ಅರಿಯದ ಮುಟ್ಟು ಸುಡ್ತದೆ.
ನೀವು ಇನ್ನು ಮುಂದುವರಿತೀರಿ ಅಂತ ಅಂದ್ರೆ ವಿಚಾರ ಇಲ್ಲಿಗೆ ಮುಗಿಯುವುದಿಲ್ಲ.
ಆ ಏನು?
ಮುಂದೆ ನಿಮ್ಮ ಪಾಲಿಗೆ ಕಷ್ಟ ಬರ್ತದೆ, ಎಚ್ಚರಿಕೆ.
ಯಾರಿಗೆ ತೋರಿಸಿದೆ ಆದರೆ ಅದು ನೀನು ದೌರ್ಬಲ್ಯ ಎಂದು ಭಾವಿಸಿದಿ. ನನ್ನ ಸಹನೆ ಕಟ್ಟೆಯನ್ನ ಒಡೆಯುತ್ತಾ ಇದ್ದಿ. ನನ್ನ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡವನಿದ್ದೇನೆ ನಾನು. ಆದ್ರೆ ನೀನು ತಾಳ್ಮೆ ಇಲ್ಲ ನನಗೆ. ತಾಳ್ಮೆ ಕಟ್ಟ ಮಾಡೇ ಇತ್ತು. ಅದಕ್ಕೆ ಕಾರಣವು ನೀನೇ. ನೀನು ಯಾರೇನೆನ್ನುವುದು ನನಗೆ ಗೊತ್ತಿಲ್ಲವೋ? ಏನು ನೀನು ಹೆಣ್ಣು, ಹೆಣ್ಣು ಸ್ವರೂಪದ ನಾರಿ. ಹೆಚ್ಚು ಮಾರಣ್ಯದ ಅಧಿಕಾರಿ ಅವನೇ ಕೌಮಾಸುರ, ಅವನ ಭಗಿನಿ ಮಹಿದಾನವಿ ಅಂತ ಘೋರ ರೂಪವುಳ್ಳ ನೀನು ಸ್ವರದ್ರೂಪಿಯಾಗಿ ಬಂದಿದ್ದಿ. ಏನು ನಾನು ನಿನ್ನ ಮೋಸಕ್ಕೆ ವೇಷಕ್ಕೆ ಮೋಸ ಆಗ್ತೇನೆ ಅಂತ ತಿಳಿದು ಅಸುರ ಕುಲಕ್ಕೆ ವಿನಾಶ. ನೀನು ಮಾಡಿರುವಂತ ತಪ್ಪಿಗೆ ನಿನ್ನ ಒಬ್ಬಳಿಗಲ್ಲ, ಮುಂದೆ ನಿನ್ನ ಕುಲವೇ ನಾಶವಾಗಬೇಕು.
ನೇರವಾಗಿ ನಿನ್ನಲ್ಲಿ ಬಂದು ನಿನ್ನ ತಪಸ್ಸನ್ನು ಎಚ್ಚರಿಸಿಕೊಂಡವಳಿದ್ದೇನೆ. ಆದ್ರೆ ನನಗೇನು ಮಾಡಿದ್ರು ನಾನು ಸುಮ್ಮನೆ ಇರ್ತಾ ಇದ್ದೆ. ಆದ್ರೆ ನೀನು ಮಾಡಿರುವಂತ ಕಾರ್ಯ ಆದ್ರೆ ಎಂತದ್ದು? ನಮ್ಮ ದಾನವ ಕುಲದವರೇ ನಾಶವಾಗ್ಲಿ ಎನ್ನುವ ಹಾಗೆ ನೀನು ಶಪಿಸಿದೆಯಲ್ಲ, ಬಿಡ್ತೇನಂತ ಭಾವಿಸಿಕೊಂಡೆಯ? ಖಂಡಿತವಾಗಿ ಬಿಡುವಳಲ್ಲ, ನಾನು ಬಿಡುವಳಲ್ಲ. ಸಾಧಿಸದೆ ಬಿಡದು ಛಲವ. ಹೋಗ್ತೇನೆ ನನ್ನ ಅಣ್ಣನ ಬಳಿ. ಒಂದಲ್ಲ, ಒಂಬತ್ತಲ್ಲ, ಒಂಬತ್ತಕ್ಕೆ 90 ಮಾಡ್ತೇನೆ. ಸರಿಯಾದ ನಿನಗೆ ಶಿಕ್ಷೆ ಕೊಡದೆ ಇದ್ದಲ್ಲಿ ಮಹಿದಾನವಿ ನಾನಲ್ಲ. ನೆನಪಿಟ್ಕೋ, ನೆನಪಿಟ್ಕೋ, ನೆನಪಿಟ್ಕೋ.